ಅಲ್ಲೇ ಪ್ರೈಸ್ ಲಾರ್ಡ್. ದೇವರ ಪರಿಶುದ್ಧ ನಮಗೆ ಸ್ತೋತ್ರ. ದೇವರು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡಿದವರಿಗೆ ಪ್ರೈಸ್ ಲಾರ್ಡ್ ಸ್ತೋತ್ರ. ಈ ವರ್ಷ ಮೂಲಕ ಈ ಸಂಜೆ ನಿಮ್ಮನ್ನು ವಂದಿಸ್ತೇನೆ. ದೇವರು ಆರು ಮಂದಿಯಿಂದ ದೇವರು ಕೀರ್ತನೆಯಲ್ಲಿ ಒಳ್ಳೆ ರೀತಿಯ ದೇವರು ಒಳ್ಳೆಯ ಕೀರ್ತನೆ ಕೊಟ್ಟರು. Praise the lord.
Praise Lord.
ಹೋದ ವಾರ ನಾವು ದೇವರ ವಾಕ್ಯ ನೋಡಿದ್ವಿ, ನಮಗೆ ದೇವರು ನಿತ್ಯ ಜೀವ ಕೊಟ್ಟದ್ದು. Praise the Lord.
Hallelujah.
ನಿತ್ಯ ಜೀವ ಕೊಟ್ಟ ದೇವರು ನನಗೆ ಮತ್ತು ನಿಮಗೆ ಮೇಘಸ್ತಂಭವಾಗಿದ್ದಾನೆ. Praise the Lord.
Praise Lord.
ಏನಾಗಿದ್ದಾನೆ? ನನ್ನ ಮತ್ತು ನಿಮ್ಮ ಮೇಘಸ್ತಂಭವಾದಂತಹ ಕರ್ತನು ಜೀವಿಸುವ ದೇವರು. ವಿಮೋಚನ ಕಾಂಡದಲ್ಲಿ ಹೊರಡು ನೋಡುವಾಗ 13ರಲ್ಲಿ 20 20 20 22 ಓದಿ ಬಂದರು. ಅಂದರೆ ಅವರ ಮುಂಭಾಗದಲ್ಲಿ ಓದಿ ಬಂದರು
ವಿಮೋಚನಕಾಂಡ 13:20-22.
13 20. ಎಸ್.
ಅವರು ಸೊಕ್ಕಿನಿಂದ ಪ್ರಯಾಣ ಮಾಡಿ ಮರಳು ಕಾಡಿನ ಅಂಚಿನಲ್ಲಿರುವ ಏತೇಮಿನಲ್ಲಿ ಇಳಿದುಕೊಂಡರು.
ಹ್ಮ್ ಹ್ಮ್ ಹಾ
ಯೆಹೋವನು ಹಗಲ ಹೊತ್ತಿನಲ್ಲಿ ದಾರಿ ತೋರಿಸುವುದಕ್ಕೆ ಮೇಘಸ್ತಂಭದಲ್ಲಿಯೂ ರಾತ್ರಿ ವೇಳೆಯಲ್ಲಿ ಬೆಳಕು ಕೊಡುವುದಕ್ಕೆ ಅಗ್ನಿಸ್ತಂಭದಲ್ಲಿಯೂ ಇದ್ದು ಅವರ ಮುಂಭಾಗದಲ್ಲಿ ಹೋದನು.
ಹಾ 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 ಹಾ
ಈ ರೀತಿಯಲ್ಲಿ ಅವರು ಹಗಲಿರುಳು ಪ್ರಯಾಣ ಮಾಡಿದರು.
ಹಾ ಸಾಕು. Praise the Lord. Hallelujah.
Hallelujah.
ಕಂದು ಈಗ ನಾವು ನೋಡಿದ ಕತ್ತಲು, ಒಂದು ಒಬ್ಬನ ಜೀವಿತದಲ್ಲಿ ಕತ್ತಲು ಬರುವಾಗ ಅವನೇನಿರ್ತಾನೆ, ಅವನಿಗೆ ಜೀವ ಮಾಡಲಿಕ್ಕೆ ಆಗುದು. Praise the Lord. ಅದೇ ರೀತಿ ದೇವರ ಆರಿಸಿಕೊಂಡ ಇಸ್ರೇಲ್ ಜನಾಂಗ ಅಥವಾ ಹಳೆ ಒಡಂಬಡಿಕೆಯ ದೇವ ಭಕ್ತರನ್ನು ನಡೆಸುವಾಗ ಆ ಐಗುಪ್ತ ಬಿಡುಗಡೆ ಮಾಡಿದಾನೆ. ಬಿಡುಗಡೆ ಮಾಡಿದ ನಂತರ ಬೇರೊಂದು ಬೆಳಕು ಕೊಡ್ಲಿಲ್ಲ, ಅವನೇ ಬೆಳಕಾಗಿದ್ದ. Praise the Lord.
Praise Lord.
Hallelujah.
Hallelujah.
ಅವನ ಆ ಬೆಳಕು ತೇಜಸ್ಸು ಹೊರಡುವಾಗ ಅವ್ರು ಹೋಗ್ತಾರೆ, ಬರ್ತಾರೆ, ಶ್ರಮಿಸ್ತಾರೆ. Praise the Lord. Hallelujah.
Hallelujah.
ಈಗ ಕೀರ್ತನೆಯಲ್ಲಿ ದೇವರು ಒಳ್ಳೆ ಕೀರ್ತನೆ ಎಕ್ಸ್ಪ್ಲೇನ್ ಮಾಡಿದಾಗೆ ಆ ಸಮಯದಲ್ಲಿ ಅಂತ ನನಗೆ ವಾಕ್ಯ ಗೊತ್ತಿಲ್ಲ, ಆ ಧರ್ಮಶಾಸ್ತ್ರ ಹೀಗೆ ಉಂಟು, ಯಾರು ಇರ್ಲಂತೆ ದೇವರೊಬ್ಬನೇ ಅವರು ನಡೆಸ್ತಂತೆ. Praise the Lord. ಒಂದು ವಿಶ್ವಾಸಿಯ ಜೀವಿತ ಅಥವಾ ದೇವರ ಮಕ್ಕಳಾದ ನಮ್ಮಲ್ಲಿ ದೇವರು ಮಾತ್ರ ಆಳ್ವಿಕೆ ಮಾಡುದು. Praise the Lord.
Praise Lord.
Hallelujah.
Hallelujah.
ಅಂದ್ರೆ ಮುಂಭಾಗ ಹಿಂಭಾಗ ಹೋಗ್ಲಿಕ್ಕೆ ಬೇರೆ ಏನಾದ್ರು ದಾರಿ ಇಲ್ಲ ಅವರಿಗೆ. ಅಲ್ಲಿ ಹೋಗುವಾಗ ದೇವರೇ ಮೇಘಸ್ತಂಭವಾಗಿಯೂ ಅಗ್ನಿಸ್ತಂಭವಾಗಿ ನೋಡ್ತಾರೆ. ಅದಕ್ಕಾಗಿ ಕೀರ್ತನೆ ಒಂದು ಮಾತು ಹೇಳ್ತಾನೆ, ದೇವರೇ ನಿನ್ನ ಪ್ರತಾಪ ನೋಡಿ ಬಂದ ನೋಡಿ ಕೀರ್ತನೆ 68:34.
ಕೀರ್ತನೆ 68:34.
ಹಾ
ದೇವರ ಪ್ರತಾಪವನ್ನು ಕೊಂಡಾಡಿರಿ, ಆತನ ಗಾಂಭೀರ್ಯವು ಇಸ್ರಾಯೇಲ್ಯರ ಆಶ್ರಯವಾಗಿದೆ.
ಸಾಕು. Praise the Lord. ದೇವರ ಪ್ರತಾಪ ಅಂತ ಹೇಳುವಾಗ ಇವತ್ತು ನಾವು ಕೀರ್ತನೆ ಮಾಡಿದಾಗೆ ದೇವರ ಅದ್ಭುತವನ್ನು ದೇವರು ಮಾಡಿದಂತ ನಮಗೆ ಇವತ್ತು ಇಬ್ಬರು ಹೇಳಿದಾಗೆ ಆ ಮಿರಕಲ್ ಈ ಮಿರಕಲ್ ಬೇಡ, ದೇವರ ಸೃಷ್ಟಿಯನ್ನು ನಾವು ಸಾಕು. Praise the Lord. Hallelujah. ಆ ಪ್ರತಾಪವನ್ನು ನಾವು ಕೊಂಡಾಡಬೇಕು. Praise the Lord. ಅವನು ಮಾಡಿದಂತ ಕ್ರಿಯೆಗಳನ್ನು ಕೊಂಡಾಡಬೇಕು. ಅವನೇ ನಮ್ಮ ಆಶ್ರಯದುರ್ಗ. Praise the Lord. ಇನ್ನೊಬ್ಬರು ನಮ್ಮ ಆಶ್ರಯದುರ್ಗ ಆಗಬಾರ್ದು. ದೇವರು ನಮಗೆ ಯಾವಾಗ ಆಶ್ರಯವಾಗಿರ್ತಾನೆ, ನಮ್ಮ ಈ ಇಕ್ಕಟ್ಟಿನ ಪರಿಸ್ಥಿತಿಗಳಲ್ಲಿ, ನಮ್ಮ ಎಲ್ಲ ಬಲಹೀನತೆಯಲ್ಲಿ ನಮ್ಮ ಬಲಗೊಳಿಸ್ತಾನೆ. Hallelujah. Praise the Lord. ದೇವರು ಇವತ್ತು ನಾವು ಆರಾಧನೆ ಮಾಡುವಾಗ ಬಲಹೀನತೆ ನಮಗೆ ಉಂಟು, ನಮ್ಮಲ್ಲಿ ಬಲ ಇಲ್ಲ, ಆದರೆ ಅವನ ಬಲ ಬರುವಾಗ ಅದೇ ನಮ್ಮ ಆಶ್ರಯ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ನಿನ್ನನ್ನು ನಡೆಸುವ ಮೇಘಸ್ತಂಭದ ಕರ್ತನು ಮಾಡ್ತಿದ್ದಾನೆ. Hallelujah. Praise the Lord. ಅವನ ಪ್ರತಾಪವನ್ನು ಎಷ್ಟು ಕೊಂಡಾಡ್ತಿ ಅಷ್ಟೇ ನಿನ್ನೊಳಗೆ ಹೊಸ ಬಲ ಬರ್ತದೆ. Praise the Lord. ಅವನ ಪ್ರತಾಪವನ್ನು ಎಷ್ಟು ಹೊಗಳ್ತಿ ಅಷ್ಟೇ ನಿನ್ನೊಳಗೆ ದೇವರು ಕಾರ್ಯ ಮಾಡ್ತಾರೆ. Praise the Lord. Hallelujah. Israel ಪ್ರಯಾಣ ಮಾಡುವಾಗ ಮೇಘಸ್ತಂಭವಾಗಿಯೂ ಅಗ್ನಿಸ್ತಂಭವಾಗಿಯೂ ಅವರಿಗೆ ಆ ಬೆಳಕು ಯಾವ ರೀತಿ ಅವರು ನಡೆಸ್ತು, ನಿನ್ನ ಜೀವಿತದಲ್ಲಿ ಕೂಡ ದೇವರ ಪ್ರತಾಪವನ್ನು, ದೇವರ ಮಹಿಮೆಗೋಸ್ಕರ ನೀನು ಜೀವಿಸುವಾಗ ನಿನ್ನ ಜೀವಿತವನ್ನೇ ಮಾರ್ಪಡಿಸುವ ದೇವರು ನೋಡಿ. Praise the Lord. Hallelujah.
Praise the Lord.
ಅದೇ ಇನ್ನೊಂದು ಕೀರ್ತನೆಯಲ್ಲಿ ಹೇಳ್ತಾರೆ, ದೇವರ ನಂಬಿಗಸ್ತಿಗೆ ಎಷ್ಟು ಉದ್ದದು. Praise the Lord. ದೇವರ ಪ್ರೀತಿ, ದೇವರ ನಂಬಿಗಸ್ತಿಗೆ ಇದನ್ನು ನೋಡಿದರೆ ನನ್ನ ಮತ್ತು ನಿಮ್ಮ ಈ ಆಯಸ್ಸು ನಮಗೆ ಸಾಕಾಗುವುದಿಲ್ಲ. ಕೀರ್ತನೆ 36.
ಕೀರ್ತನೆ 36:5.
ಆ
ಯೆಹೋವನೇ, ನಿನ್ನ ಪ್ರೀತಿಯು ಆಕಾಶದಷ್ಟು ಉನ್ನತವಾಗಿವೆ, ನಿನ್ನ ನಂಬಿಗಸ್ತಿಕೆಯು ಮೇಘಮಾರ್ಗವನ್ನು ಮುಟ್ಟುತ್ತದೆ.
ಆ ಆ
ನಿನ್ನ ನೀತಿಯು ದಿವ್ಯ ಪರ್ವತಗಳಂತೆಯೂ ನಿನ್ನ ನ್ಯಾಯವು ಮಹಾಸಾಗರದಂತೆಯೂ ಇವೆ.
ಆ ಸಾಕು. Praise the Lord. Hallelujah. ಮನುಷ್ಯರ ಪ್ರೀತಿ ವ್ಯರ್ಥ. Praise the Lord. Hallelujah. ದೇವರ ಪ್ರೀತಿ, ನನ್ನ ಪ್ರಿಯ ಸಹೋದರ ಸಹೋದರಿ, ನೀ ಆ ಪ್ರೀತಿಯನ್ನು ಎಫೆಸ ಪತ್ರಿಕೆ ಅವನಿಗೆ ಅಲ್ಲಿ ಹೋಗುದಿಲ್ಲ. ಆ ಪ್ರೀತಿ ಉದ್ದ ಅಗಲತೆ ಅದು ಒಂದು ಸೇವಕರು DL ಮೂಡಿ ಇನ್ನೊಬ್ಬರ ಸೇವಕ ಬಗ್ಗೆ ಮರೆತೈತೆ. ಒಂದು DL ಮೂಡಿ ಅವ್ರು ಹೇಳ್ತಾರೆ, ಆ ಪ್ರೀತಿಯ ಬಗ್ಗೆ 365 days ನೀವು ಹೊಗಳಿದ್ರೆ ಸಾಲ ಅಂತ. Praise the Lord. Hallelujah.
Hallelujah.
ದೇವರ ಪ್ರೀತಿ ಅದು ಆಕಾಶಕ್ಕಿಂತ ಮೇಲಾಗಿದೆ. Praise the Lord. ಅವನ ನಂಬಿಗಸ್ತಿಗೆ ಮೇಘ ಮಾರ್ಗಗಳನ್ನು ನಿಮಗೆ ತೋರ್ಪಡ್ತಾನೆ. ಪ್ರಿಯ ಸಹೋದರ ಸಹೋದರಿ, ನೀನು ಯೇಸು ಕ್ರಿಸ್ತನ ನಂಬಿದ್ಯಾ, ಯೇಸು ಜೀವಿಸ್ತೀಯಾ, ಮೇಘಸ್ತಂಭವಾಗಿ ಒಂದು ನಡೆಸ್ತಾನೆ. Praise the Lord. Hallelujah. ಮೇಘ ಸ್ತಂಭವಾಗಿ ಅಗ್ನಿ ಸ್ತಂಭವಾಗಿ ಇಸ್ರೇಲ್ ಜೊತೆ ಇದ್ದವನು ಇದು ಮಾರ್ಪಾಡಿಲ್ಲ ಅವನು. Praise the Lord. ನಿನ್ನ ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ.
Hallelujah.
ಆ ಮೇಘ ಯಾವುದು, ಆ ಸ್ತಂಭ ಯಾವುದು, ಅದನ್ನು ಜೀವಿಸಬೇಕು. Praise the Lord, hallelujah.
Praise Lord. Hallelujah.
ಯಾಕಂದರೆ ಅಲ್ಲಿ ಒಂದು ಮಾತುಂಟು, ಆ ತೇಜಸ್ಸು ಆ ಮೇಘ ಅಂತೆ ಗುಡಾರದೊಳಗೆ ಬರುವಾಗಂತೆ ಅದು ಭಯಂಕರ ಪ್ರಭಾವ ಬೀರ್ತಂತೆ. ಆ ವಿಮೋಚನ ಕಾಂಡ 40:30 ಓದಿದ್ರು, ವಿಮೋಚನ 40:34.
ವಿಮೋಚನಕಾಂಡ 40:34. ಆಗ ಮೇಘವು ದೇವದರ್ಶನದ ಗುಡಾರವನ್ನು ಮುಚ್ಚಿತು, ಯೆಹೋವನ ತೇಜಸ್ಸು ಗುಡಾರವನ್ನು ತುಂಬಿತು.
ಸಾಕು. Praise the Lord. ನಾನಾಗ ಹೇಳಿದಾಗಲೇ ಮೇಘ ಅಂತ ಒಂದು ಬೆಳಕು, ಅದೇ ತೇಜಸ್ಸು. Praise the Lord. ಇವತ್ತು ನಿನ್ನೊಳಗೊಂದು ತೇಜಸ್ಸು ಕಾಣಬೇಕು, ಆ ತೇಜಸ್ಸು ಯೇಸು ಕ್ರಿಸ್ತನಾಗಿದ್ದಾನೆ. Hallelujah. Praise the Lord. ಮೇಘ ಗುಡದಲ್ಲಿ ಬರುವಾಗ ಆ ಫುಲ್ ಅದು ಆ ಗುಡಾರವನ್ನು ಮುಚ್ಚಿತ್ತು, ಯೆಹೋವನ ತೇಜಸ್ಸಲ್ಲಿ ಕಂಡು. Praise the Lord, hallelujah. ನಾವು ಪರಿಸ್ಥಿತಿಯಲ್ಲಿ ಇರುವಾಗ ನಮ್ಮೊಳಗೆ ತೇಜಸ್ಸು. ಯೆಶಾಯ ಹೀಗೆ ಉಂಟು, ದೇವರೇ ನನ್ನ ತೇಜಸ್ಸು ಅಂತ. Praise the Lord. ಯೆಶಾಯ 60 ಹೀಗೆ ಉಂಟು, ನಾನು ಯೆಶಾಯ 60ರಲ್ಲಿ 60ನೇ ಅದು ತಗೊಳ್ಳುವಾಗ ಅದು ದೇವರ ತೇಜಸ್ಸು. ನಾನು ಮತ್ತು ನೀನೇ ದೇವರ ತೇಜಸ್ಸಾಗಿದ್ದೀವಿ. Praise the Lord. ನಿನ್ನ ದೇವರೇ ನನಗೆ ತೇಜಸ್ಸು. Praise the Lord, hallelujah.
Hallelujah.
ಮೇಘಸ್ತಂಭವಾದತನು ನಿನಗೆ ಬೆಳಕು ಕೊಟ್ಟು ನಿನ್ನ ಜೀವನ ನಡೆಸಲಾಗ್ತದೆ. Praise the Lord. ಇವತ್ತು ಆ ಕೀರ್ತನೆ ಹೇಳಿದಾಗೆ ಓದ್ದಾಗೆ ನಮ್ಮ ಜೀವಿತ ನೋಡ್ತೇವೆ ನಾವು. Praise the Lord, hallelujah. ದೇವರೇ ನನ್ನಿಂದ ತಪ್ಪಾಗಿದೆ, ದೇವರೇ ನನ್ನಲ್ಲಿ ಇಂಥ ಪಾಪಗಳಾಗಿದೆ, ಇದನ್ನು ನಾನು ಬಿಡುಗಡೆ ಕೊಡು. Praise the Lord. ಇದನ್ನು ಕ್ಷಮಿಸು, ನನಗೆ ಇದು ಬೇಡ. Praise the Lord, hallelujah. ಇದರಿಂದ ಈ ಇವತ್ತು ಬಾರೊಳಗೆ ಕೀರ್ತನೆ, ಅದರಿಂದ ನಮಗೆ ಆ ತಪ್ಪು, ನಮ್ಮ ತಪ್ಪನ್ನು ನಾವು ಅರಿವು ಮಾಡುವಾಗ ದೇವರು ಕ್ಷಮಿಸ್ತಾನೆ. Praise the Lord.
Hallelujah.
ನಮ್ಮ ತಪ್ಪನ್ನು ನಾವು ಅರಿತು ಬಾಳುವಾಗ ದೇವರು ನಮಗೆ ಮೇಘಸ್ತಂಭವನ್ನು ನೀಡಿ. Praise the Lord. ಅರಣ್ಯಕಾಂಡದಲ್ಲಿ ಮಾತು ಉಂಟು, ಆ ಮೇಘಸ್ತಂಭ ಬರುವಾಗಂತೆ ಅವರು ಮುಂದಕ್ಕೆ ಪ್ರಯಾಣ ಮಾಡುವಂತೆ. ಅರಣ್ಯಕಾಂಡ 9:17 ಓದ್ಬೋದ?
ಅರಣ್ಯಕಾಂಡ 9:17. ಆ ಮೇಘವು ಗುಡಾರದಿಂದ ಮೇಲಕ್ಕೆ ಎದ್ದಾಗ ಇಸ್ರಾಯೇಲರು ಮುಂದಕ್ಕೆ ಪ್ರಯಾಣ ಮಾಡುವರು. ಆ ಮೇಘವು ಎಲ್ಲಿ ನಿಲ್ಲುವುದೋ ಅಲ್ಲಿ ಇಸ್ರಾಯೇಲರು ತಮ್ಮ ಡೇರೆಗಳನ್ನು ಹಾಕಿಕೊಳ್ಳುವರು.
ಹಲ್ಲೆಲೂಯಾ.
ಯೆಹೋವನ ಅಪ್ಪಣೆಯನ್ನು ಹೊಂದಿ.
ಸಾಕು ಸಾಕು. Praise the Lord. ಮೇಘ ಅಂತಾರೆ, ಅಲ್ಲಿ ಮುಂದೆ ಕತ್ತಲಿರುತ್ತೆ. Praise the Lord. ಮುಂದೆ ಅವರಿಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ. ಆ ಮೇಘ ಎಲ್ಲಿ ಬರ್ತದೆ ಅಲ್ಲಿ ನಿಲ್ತಾರೆ, ಅಲ್ಲಿ ಅವರು ರೆಸ್ಟ್. Praise the Lord. ಅಂದ್ರೆ ಬೆಳಕಾಗಿ ಮುಂದೆ ಮುಂದೆ. Praise the Lord. ನಿನ್ನ ದಾರಿಯ ದೀಪವಾಗಿ ಕರ್ತನ ನಡೆಸ್ತಾನೆ. Praise the Lord, hallelujah. ಲೋಕ ಲೋಕವೇ, ದೇವರ ದೇವರೇ. Praise the Lord. ದೇವರ ಬರ ಹತ್ರ ಉಂಟು ನನ್ನ ಪ್ರಿಯ ಸಹೋದರ ಸಹೋದರಿ. ವಾಕ್ಯದಲ್ಲಿ ನನಗೆ ಆ ವಾಕ್ಯಕ್ಕೆಲ್ಲ ಹೋದ್ರೆ ಮತ್ತೆ 2024ರಲ್ಲಿ ಬರೆದಂಥ ಸಂಭವಗಳು ಈಗ ನಾನು ಮತ್ತು ನೀವು ಇರುವಾಗ ಈ ಕೃಪೆಯ ಕಾಲದಲ್ಲಿ ನಡೀತಾ ಉಂಟು. Praise the Lord, hallelujah. ಇವತ್ತಿನ ಸಣ್ಣ ಮಗುವಿಗೆ, 10 ವರ್ಷ ಮಗುವಿಗೆ ಟೆಲಿವಿಷನ್ ಅಂತ ಹೇಳುವಾಗ ಗೊತ್ತಾಗ್ತದೆ. Praise the Lord. ಈಗೆಲ್ಲದರಲ್ಲಿ ಗೊತ್ತಾಗ್ತದೆ. Praise the Lord. ಇವತ್ತು ದೇವರ ಭರಣದ ಬಗ್ಗೆ ನಾವು ಏನು ಹೇಳಿದ್ವಿ, ಆ ಭರಣ, ಅವನ ಪ್ರಬೋಧನೆ ಎಲ್ಲ. Praise the Lord.
ಯಾವ ಮನುಷ್ಯ ಯಾವ ದೇವರು ಮಾತಾಡಲಿಲ್ಲ, ಯೇಸು ಕ್ರಿಸ್ತ ಮಾತಾಡ್ತಾರೆ. Praise the Lord. Hallelujah. ಈ ಲೋಕಕ್ಕೆ ಇನ್ನೆಂತ ಸಂಭವಿಸ್ಲಿಕ್ಕೆ ಉಂಟು? Praise the Lord. ನಾನು ಬರ್ತೇನೆ ಈ ಲೋಕಕ್ಕೆ, ಆದರೆ ನಾನು ಬರೋ ಮುಂಚೆ ಏನಾಗಬೇಕು ಆ ಸೂಚನೆ ಕೊಟ್ಟು ಹೋಗ್ತಾನೆ. Hallelujah. Praise the Lord. ಮತ್ತು ನೀನು ದೇವರು ಜೀವಿಸುವ ಅವನೇ ನಮ್ಮ ಮೇಘಸ್ತಂಭವಾಗಿ. Praise the Lord. ಅದಕ್ಕಾಗಿಯೇ ದೇವರು ತನ್ನ ಶಿಷ್ಯರನ್ನು ಊಟ ಬೇಡ ಗುಡ ಕಟ್ಟುವಾಗ ಅಲ್ಲಿ ಅಂತೆ ಮೋಡವು ಕವಿತೆ ಅಂತೆ, ಅಲ್ಲಿ ದೇವರ ಮೈ ಅವನಿಲ್ಲದೆ. ಇವಾಗ ನೋಡಿ ಗೊತ್ತಾ, ಮಾರ್ಕನ ಸುವಾರ್ತೆ 9:7.
ಮಾರ್ಕನ ಸುವಾರ್ತೆ 9:7.
ಹಾ
ಅಷ್ಟರಲ್ಲಿ ಮೋಡವು ಬಂದು ಅವರ ಮೇಲೆ ಕವಿಯಿತು.
ಹಾ
ಆ ಮೋಡದೊಳಗಿಂದ, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನ ಮಾತನ್ನು ಕೇಳಿರಿ ಎಂದು ಆಕಾಶವಾಣಿಯಾಯಿತು.
ಹಾ ಹಾ
ಪಕ್ಕನೆ ಅವರು ಸುತ್ತಲೂ ನೋಡಿದಾಗ ತಮ್ಮ ಸಂಗಡ ಯೇಸುವನ್ನೇ ಹೊರತು ಆಗಿನಿಂದ ಮತ್ತಾರನ್ನು ಕಾಣಲಿಲ್ಲ.
ಹಾ ಹಾ
ಅವರು ಆ ಬೆಟ್ಟದಿಂದ ಇಳಿದು Amen.
ಸಾಕು. Praise the Lord. Hallelujah. ಒಟ್ಟಿಗೆ ಹೋದದು ಯೇಸು ಕ್ರಿಸ್ತನು, ಅವರೊಟ್ಟಿಗೆ ಒಂದು ನರ ಮನುಷ್ಯನಾಗಿ. Praise the Lord. ಅಲ್ಲಿ ಆ ಮೋಡ ಬರುವಾಗ ಅವನ ತೇಜಸ್ಸನ್ನು, ಅವರ ಮಹಿಮೆಯನ್ನು ಅವನೊಳಗೆ ತಂದೆ ಒಂದು ಮಾತಾಡ. Praise the Lord. ಆ ಮರ್ಮ ಅರ್ಥ ಆಗಿದೆ. Praise the Lord. Hallelujah.
Hallelujah.
ಅಲ್ಲಿ ಅವರು ನೋಡಿ ಯೇಸುವನ್ನೇ ಆ ಒಳಗಿನ ಶಬ್ದ ಕೇಳಿ. Hallelujah. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಯೇಸು ಕ್ರಿಸ್ತನು ಬೇಗ ಬರ್ತಾರೆ. Praise the Lord. ಇವತ್ತು ನಾವು ಕೀರ್ತನೆ ಇವತ್ತಾಗಿ ಕೂಡ ದೇವರು ಬೇಗ ಬರ್ತಾರೆ.
Praise the Lord.
ಆ ಮೇಘದಲ್ಲಿ ಉಂಟ, ಆ ತೇಜಸ್ಸಲ್ಲಿ ಕಾಣ್ತದ. Praise the Lord. ನನ್ನ ತಪ್ಪಾಗಿದೆ, ಪಾಪಗಳಾಗಿದೆ, ಅಕ್ರಮ ಆಗಿದೆ, ಈಗ ನಮಗೆ ಸಮಯ ಉಂಟು. Praise the Lord. ನಾವು ದೇವರ ಕಡೆ ಹಿಂದಿರುಗುವಾಗ, ದೇವರಿಗೆ ಜೀವಿಸುವಾಗ, ದೇವರಂತೆ ಮತ್ತೆ ನಮ್ಮ ಎಂದಿಗೂ ಅದನ್ನು ನೆನಪಿಗೆ ತರುವುದಿಲ್ಲ.
Hallelujah.
ಆದರೆ ನಮ್ಮ ಮೊಣಕಾಲು ಊರಿ ಒಳಗಿಂದ ಕೂಗು. Praise the Lord. Hallelujah. ಇಸ್ರೇಲಿಗೆ ಯಾವ ರೀತಿ ಅವನು ಮೇಘಸ್ತಂಭವಾಗಿದ್ದ, ಇವತ್ತು ನನ್ನ ಪ್ರಿಯ ಸಹೋದರ, ರಾತ್ರಿ ವೇಳೆಯಲ್ಲಿ ನಿನ್ನ ಜೀವಿತದಲ್ಲಿ ಅವನು ಮೇಘಸ್ತಂಭವಾಗಿದ್ದಾನ. ನಿನ್ನ ಜೀವಿತದಲ್ಲಿ ಖಾಲಿ ಅದ್ಭುತ ಅದ್ಭುತ ಅದ್ಭುತ. ಕೆಲವು ನೋಡಿದ್ರೆ ಖಾಲಿ ಅದ್ಭುತವೇ ಮಾತ್ರ. Praise the Lord.
Amen.
ಖಾಲಿ ಅದ್ಭುತವೇ, ಅದು ಬಿಟ್ಟರೆ ಏನು ಮಾತಾಡುದು? Praise the Lord. ಹೇಗೆ ಕ್ರೈಸ್ತರಿಗೆ ಮಾತ್ರ ಜೀವ ದೇವರ ವಾಕ್ಯ ಇರುವುದಾ? ಬಾಕಿ ಅನ್ಯ ಜನರಿಗೆ ಅವರ ದೇವರಿಲ್ವಾ? ಅಲ್ಲೆಲೂಯ್ಯ. ಅವರವರ ನಂಬಿಕೆ ಅವರು ಪೂಜಿಸ್ತಾರೆ. ನೀನು ಮತ್ತು ನಾನು ಪರಿಶುದ್ಧತೆ ಇಲ್ಲದೆ ಸುಮ್ಮನೆ ಸುಮ್ಮನೆ ಸಾಂಪ್ರದಾಯ ಇಟ್ಕೊಂಡು ನೀನು ಮೂರ್ಖನು. Praise the Lord. ನೀನು ಸುಳ್ಳು ಹೇಳ್ಬೇಡ. ನಿನ್ನ ಖಾಲಿ ಪಟ್ಟಿಕಟ್ಟೆಯಾಗಿ ದೇವರ ವಾಕ್ಯ ಹೇಳಿದ್ರೆ ನಿನಕ್ಕಿಂತ 4 ಪಟ್ಟು ಅನ್ಯರು ಜಾಸ್ತಿ ಇದ್ದಾರೆ. ಇದಕ್ಕೆ ಒಂದು ಕ್ರಯ ಕೊಡಪಡ. ಇದು ಯಾರಪ್ಪನ ಸೊತ್ತಲ್ಲ, ಇದು ನಂಬಿಗಸ್ತಿಗಿಂದ ಯಾರು ಸ್ವೀಕರಿಸ್ತಾರೆ ಅವರ ಸೊತ್ತು. Praise the Lord. Hallelujah. ಒಬ್ಬ ಕೆಲವು ದೇವರ ವಾಕ್ಯ ಅವರಿಗೆ, ಅನ್ಯರಿಗೆ ದೇವರ ವಾಕ್ಯ ಗೊತ್ತಿಲ್ಲ. ಅವರಿಗೆ ಬಂದಂತ ರೀತಿಯನ್ನು ಪೂಜಿಸ್ತಾರೆ. ಅವರಿಗೆ ಒಂದು ನಮ್ಮದು ಕೂಡ ಗೊತ್ತಿರಲಿಲ್ಲ. ಯಾವಾಗ ಅದರ ಮರ್ಮವನ್ನು ಕಂಡುಕೊಂಡು ಅಲ್ಲೆಲೂಯ್ಯ. ನಿನ್ನ ದೇವರಿಗೆ ಜೀವಿಸ್ತೀಯ, ಪವಿತ್ರತೆ ಕಾಣು. Praise the Lord.
ನಾಲ್ಕು ಅನ್ಯ ಭಾಷೆ ಅಭಿಷೇಕ ಅಲ್ಲ. ದೇವರೇ, ನನ್ನ ಹೃದಯದ ರಹಸ್ಯ ನನಗೆ ಗೊತ್ತುಂಟು. ಅಲ್ಲೆಲೂಯ್ಯ.
Hallelujah.
ದೇವರೇ, ನಾನು ತಪ್ಪು ಮಾಡಿದ್ದೇನೆ, ಈ ತಪ್ಪು ನನಗೆ ಬಿಡುಗಡೆ ಕೊಡು. Praise the Lord. ಹಣ ನಿನಕ್ಕಿಂತ ಹೆಚ್ಚಾಗಿ ನಿನ್ನ ಎಡಬಲ ಇರುವ ಮನೆಯಲ್ಲಿಟ್ಟು. Praise the Lord. ಅವ್ರ ವಿಶ್ವಾಸಿಗಳಲ್ಲದಿರ್ಬೋದು. Praise the Lord. ನಿನ್ನಲ್ಲಿ ಒಂದು ಕಾರ್ ಇರ್ಬೋದು, 10 ಕಾರ್ ಇರ್ಬೋದು. Praise the Lord. ನಿನ್ನ ಎರಡು ಮನೆ, 10 ಮನೆ. Praise the Lord. ಆದರೆ ನೀನು ಕ್ರಿಸ್ತನನ್ನು ಧರಿಸಿಕೊಂಡವನಾಗಿ. Praise the Lord. ಹೋದ ವಾರ ನಾನು ಹೇಳಿದ್ದೇನೆ, ನಿತ್ಯ ಜೀವನದ ಬಗ್ಗೆ ಮಾತಾಡುವಾಗ ಅಪೊಸ್ತಲ ಪೌಲನು ಈಗಿದ್ದ ಶ್ರೀಮಂತರ ಶ್ರೀಮಂತರ ಶ್ರೀಮಂತ. Praise the Lord. ಯೇಸುವನ್ನು ಕಂಡುಕೊಂಡ ಮೇಲೆ ಹೇಳಿದ ಅವನು ಎಲ್ಲ ಕಸ. Praise the Lord. ನನಗೆ ಆ ವಾಕ್ಯಕ್ಕೆ ಹೋಗುದಿಲ್ಲ. ಗಲಾತ್ಯ ಪತ್ರಿಕೆಗಳು ಒಂದೊಂದೇ ಹೇಳಿದ್ರು, ನನಗೆ ತೊಂದರೆ ಪಡಿಸಬೇಡಿ. ಏನಾಗಿದೆ? ನನ್ನಲ್ಲಿ ಯೇಸು ಮಧ್ಯೆ ಉಂಟು. Praise the Lord. ಅದೇ ಅಪೊಸ್ತಲನು ಬರೆಯುವಾಗ ಅವನು ಹೇಳ್ತಾನೆ, ನನಗೆ ಆ ವಾಕ್ಯ ಸಂದೇಶ ಅಲ್ಲ. ಕೊಲೊಸ್ಸೆ ಸಭೆಯವರಿಗೆ ಬರೆಯುವಾಗ ಹೀಗೆ ಬರೀತಾನೆ ಪೌಲನು, ದೇಮನು ವೈದ್ಯ ಲೂಕನು ನಿಮಗೆ ವಂದನೆ ಹೇಳ್ತಾರೆ. Praise the Lord. Hallelujah. Thessalonica ಸಭೆ ಬರೆಯುವಾಗ ಹೇಳ್ತಾನೆ, ದೇಮನು ಈ ಲೋಕವನ್ನು ಪ್ರೀತಿಸಿದ, ಅವನು ಲೋಕ. Hallelujah. Praise the Lord. ಹಾಗಾದ್ರೆ ಅವರೊಟ್ಟಿಗೆ ಇದ್ದ ದೇಮನು ಅವರೊಟ್ಟಿಗೇ ಇದ್ದ. ಆದರೆ ಯಾವಾಗ ಲೋಕದ ಆಸೆ ಬಂತು, Praise the Lord. ಯಾವಾಗ ಅದಕ್ಕೆ ನಾನು ಹೇಳುದು, ಫಿಲಿಪ್ಪ ಪತ್ರಿಕೆ 2 ಉಂಟು, ಆ ನಾಯಿಗೆ ಎಚ್ಚರಿಕೆ ಇರುತ್ತೆ. Praise the Lord. ಕೃಪೆ ಕೃಪೆ ಅಂತೇಳಿ ಮೋಸ ನಾಯಿಗಳು. Praise the Lord. ಅಲ್ಲಿ ನಾನಾದರೂ ಕೂಡ ಅಂತ ಕೆಲಸ ಮಾಡಿ ನಾನು ಕೂಡ ನಾಯಿ. Praise the Lord. ಆ ದೇವರು ಹೇಳುದು ಒಂದೇ, ನೀನು ಜೀವಿಸ್ತೀಯಾ ಬರ್ತೀಯಾ ಎಲ್ಲರೂ ಬಿಡು, ಶಿಲುಬೆ ನೋಡು. Praise the Lord. Hallelujah. ಆ ಕೊಲೊಸ್ಸೆ ಪತ್ರಿಕೆಯಲ್ಲಿ ಅವನು ಹೇಳ್ತಾನೆ, ದೇಮ ನಿಮಗೆ ಒಂದನ್ನು ಹೇಳ್ತಾನೆ. ಅದೇ ಒಂದು ಪತ್ರಿಕೆ ಬರುವಾಗ ಹೇಳ್ತಾನೆ, ದೇಮ ಈ ಲೋಕವನ್ನು ಪ್ರೀತಿಸಿ ಅವನು ಲೋಕದಿಂದ ಹೋದ. Praise the Lord. Hallelujah.
Hallelujah.
ನೀನು ತೆಗೆದಂತ ಪ್ರಮಾಣ, ಪಡೆದಂತ ದೀಕ್ಷೆ, ದೇವರು ಕೊಟ್ಟಂತ ಆತ್ಮ. Praise the Lord. ಇವತ್ತು ಕೂಡ ಒಬ್ಬರು ಮಾತಾಡಿದ್ರು ನನಗೆ, ಕ್ಯಾಥಲಿಕ್ ಸಹೋದರ, ಗೋವಾದ, ಗೋವಾ ಬಾಂಬೆಯವರು. ಈಗ ಕೆಲವು ಈಗ ರಾಜಕೀಯ ಬಗ್ಗೆ ಕೆಲವು ಮಾತಾಡೋದು ಹೌದು, ನಾನು ಹೇಳಿ, ನಲ್ಲಿ 100 ಮರದ ಬಾಗಿಲನ್ನು ಅದರ ಇಡೀ ಒಂದೇ ಕಬ್ಬಿಣದ ಬಾಗಿಲನ್ನು ಇಡಿ, ಮ್ಯಾಗ್ನೆಟ್ ಅಯಸ್ಕಾಂತ ಎಲ್ಲಿ ಮುಟ್ಟದ ಕೇಳಿದೆ, ಕಬ್ಬಿಣಕ್ಕೆ ದೇವರು ಬರೋಣ ಅಷ್ಟೇ. Praise the Lord. Yesu Yesu ಹೇಳಿಕೆ ಬಿಲಿಯನರ್ ಇದ್ದಾರೆ. ಅವನ ಆರಿಸಿಕೊಂಡ ಮದನಗಿತ್ತಿ, ಅವನ ಆರಿಸಿಕೊಂಡ ಕನ್ಯೆ, ಅವನ ಆರಿಸಿಕೊಂಡ ಹೆಂಡತಿ ಒಬ್ಬಳೇ. Praise the Lord. ಅದು ಇವತ್ತು ರಾತ್ರಿಯಲ್ಲಿ ನಾನು ನೀನಾಗಿರ್ಬೇಕು. Hallelujah.
Hallelujah.
Praise the Lord. ನನ್ನ ಜೀವಿತದ ಮೇಘಸ್ತಂಭವಾಗಿ ಇದ್ರೆ ಏನೇ ಬರಲಿ ನಿನ್ನನ್ನು ಕೈ ಬಿಡು. Praise the Lord.
Praise the Lord.
ಎಂಥ ಘಟನೆ ಬರಲಿ ಅವನು ಎಂದಿಗೂ ಕೈ ಬಿಡು. ಪ್ರೈಸ್. ನೀನು ಹೆಚ್ಚೆಚ್ಚಾಗಿ ಅವನಿಗೆ ಸ್ತೋತ್ರ ಹೇಳ್ತಾರೆ. Praise the Lord.
Hallelujah.
ಹೆಚ್ಚೆಚ್ಚಾಗಿ ಅವನ ಪ್ರತಾಪವನ್ನು ಕೊಂಡಾಡು. ನಿನ್ನ ಹಣದ ವೈಭವ, ನಿನ್ನ ಕಂಪನಿಯ ವೈಭವ, ನಿನ್ನ ಜಾತಿಯ ವೈಭವ, ನಿನ್ನ ಸೌಂದರ್ಯ ವೈಭವ ಅದು ಹೋಗಲ್ಬೇಡ. Praise the Lord. ಯೇಸುವನ್ನು ನೋಡು. Praise the Lord. ಎಲ್ಲ ಕಾಲ ಕೆಳಗೆ. Praise the Lord. ಪ್ರತಿದಿನ ಗೌರವ ಒಬ್ಬ ಒಂದು ವಾಕ್ಯ ಯಾವ್ದು ಹೇಳ್ತಾರೆ, ನಾವು ಆರೈಕೆ ಮಾಡ್ಬೇಕಂತ. ನಾವು ಅವರೆಲ್ಲ ಅವತ್ತಿಂದ ನನ್ನ ತಲೆ ಎತ್ತುವಂತ. Praise the Lord. ನನ್ನ ಗೌರವಕ್ಕೆ ಆ ಥರ ಏನಿಲ್ಲ, ಯೇಸು ಕ್ರಿಸ್ತ. Praise the Lord.
Hallelujah.
Hallelujah. ಗೌರವದ ಕತ್ತೆಗೆ ನೀನು ನಿಲ್ತಾನೆ, ನೀನು ಅವನು ಪ್ರೀತಿಸ್ತೀಯ. Praise the Lord. ನಿನ್ನ ನಷ್ಟ ಮಾಡಿದ ಕಾಲ ಕೆಳಗೆ ಮಾಡ್ತಾನೆ, ನೀನು ಅವನು ಪ್ರೀತಿಸ್ತೀಯ. Praise the Lord.
Hallelujah.
ನಾನು ಯಾವಾಗ ಸಹ ಟಿವಿ ನೋಡುವನಲ್ಲ. ಈ ಮನೆಯಲ್ಲಿ ಒಂದು ಹುಡುಗ, 7 ವರ್ಷದ ಮಗು, 7 ವರ್ಷದ, ಈಗ ಎಂತ ಟಿವಿ ಪ್ರೋಗ್ರಾಮ್ ಆಯ್ತು ಅಂತ ಆಯ್ತು ಎಂತ ಸಿಂಗರ್ ಅಂತ ಈಗ ನೋಡಿ ನಾನು ಯೂಟ್ಯೂಬ್ ಒಂದು ಕ್ಲಿಪ್ ಬಂತು. ಅದು 7 ವರ್ಷದ ಮಗು, ಅವ್ರು ಎಷ್ಟು 8 ಗೊತ್ತಿಲ್ಲ ನಂಗೆ ಅಂತ. ಆ ಒಂದು ಮಗು ಅವನೊಂದು ಮಾತು ಅವನು ಹೇಳ್ತಾನೆ, ಅವರೊಟ್ಟಿಗಿರುವ ಪ್ರೀತಿ ನೋಡುವಾಗ ನೋಡಿ ಲೋಕದ ಸ್ನೇಹ. 7 ವರ್ಷದ ಮಗು ಅವ್ರ ಮಾತು ಮಾತಾಡುವಾಗ ಆ MC ಎಲ್ಲ ಮಾತು ಹೇಳ್ತಾನೆ. ಆ ಹುಡುಗಿ ಸಣ್ಣ ಹುಡುಗಿ ಪಂಜಾಬಿ ಹುಡುಗಿ, ಅವಳು ಅಳ್ತಾಳೆ ಇವನ ಪ್ರೀತಿ ನೋಡಿ ನೋಡಿ. ಆಗ ಮಗು ಹೇಳ್ತಾನೆ, ಅದನ್ನು ಹೊರಗೆ ತೆಗಿಬೇಡಿ, ನಾನು ಒಳಗೆ ಇಟ್ಟಿದ್ದೇನೆ. Praise the Lord. ಅಂದ್ರೆ ನಾನು ಅವನನ್ನು ಬಿಟ್ಟು ಹೋಗ್ತಿದ್ದೇನೆ, ನನಗೆ ದುಃಖ ಉಂಟು, ಅದನ್ನು ಹೊರಗೆ ತೆಗಿಬೇಡಿ. Praise the Lord. ಅದಕ್ಕಾಗಿ ದೇವರು ಹೇಳುದು, ನಾವು ಸಣ್ಣ ಮಕ್ಕಳಾಗಿ ನಾವು ಆಗ್ಬೇಕಂದ್ರೆ. Praise the Lord. ನನ್ನ ಮತ್ತು ನಾನು ಮತ್ತು ನಿನ್ನ ಪ್ರೀತಿಯ ದೇವರು ನನ್ನ ವಾಕ್ಯ ನನಗೆ ಆ ಲೋಕದ ಪ್ರೀತಿ ಒಂದು ಆ ಮಗು ಆದರೂ ಕೂಡ ನನಗೆ ಆಗ ಪಟಕ್ಕ ನನ್ನ ದೇವರ ಪ್ರೀತಿ ಬಂದಂಗೆ. ಯೋಹಾನ ಸುವಾರ್ತೆಯಲ್ಲಿ 13ನೇ ಅಧ್ಯಾಯ, ಈ ಲೋಕ ಬಿಟ್ಟು ಹೋಗುವ ದೇವರಂತೆ ತನ್ನವರನ್ನು ಪರಿಪೂರ್ಣವಾಗಿ, ಅಂದರೆ ಅವರ ಸೇವೆ ಮಾಡ್ತಾ ಅವರೊಂದಿಗೆ ಇದ್ದುಕೊಂಡು ಅವರೊಂದೇ ಅದು ಗ್ರೀಕನ ಒಂದು ಪುಸ್ತಕದಲ್ಲಿ ಬರ್ತಾರೆ, ನಾನು ಬರ್ತಾರೆ ನಂಗೆ ಗೊತ್ತಿಲ್ಲ, ನಾನು ಟ್ರಾನ್ಸ್ಫರ್ ಮಾಡಿದೆ. ಅಂದರೆ ಯೇಸು ಕ್ರಿಸ್ತನಂತೆ ಶಿಷ್ಯರೊಂದಿಗೆ ಅಂತೆ ಕಡೆಯವರೆಗೆ ಅವನ ಪಸ್ಕ ಬರುವಾಗ ಅವನು ಪೂಜೆ ಹಾಕುವರೆ ಅಂತಿದೆ, ಏನೋ ಈ ಲೋಕ ಬಿಡ್ಲಿಕ್ಕೆ ಬಂತು ಬಂತು ಹೇಳುವಂತೆ ಒಂದು ಕ್ಷಣ ಬಿಟ್ಟು ಅವರು ಬಿಟ್ಟಿರಲಿಲ್ಲ. Praise the Lord. Hallelujah. ಪರಿಪೂರ್ಣ ಪ್ರೀತಿ. ನನಗೆ ಆ ಮಗು ಮಾತ್ರ ದೇವರ ಪ್ರೀತಿ ನೆನಪಾಗಿದೆ. ಅವನು 7 ವರ್ಷ, ಅವನು 7th year ತುಂಬೋದು, ಅವನು ಹೇಳುದು ಅವ್ರ ಎಂಬುದೊಳಗೆ ಅದನ್ನು ಹೊರಗೆ ತೆಗಿಬೇಡಿ, ನಾನು ಒಳಗೆ ಇಟ್ಟಿದ್ದೇನೆ. Praise the Lord. ನನ್ನ ಮತ್ತು ನಿನ್ನ ಪ್ರೀತಿ ಕುರಿಚಿಯಲ್ಲಿ ಅಂತ ತೋರಿಸಿಕೊಟ್ಟಲ್ಲ. Praise the Lord. Hallelujah. ಅದಕ್ಕಾಗಿ ಹೃದಯ ಶುದ್ಧ ಇರಬೇಕಂತೆ. ಅಪೊಸ್ತಲ ಪೌಲ ಹೇಳ್ತಾನೆ, ನಾನು ಮತ್ತು ವಾರಸ ದೇವರು ಗುಡಿಯಲ್ಲಿ ವಾಸಿಸುವನಲ್ಲ, ಆಕಾಶದಲ್ಲಿ ವಾಸಿಸುವನಲ್ಲ, ನಿನ್ನೊಳಗೆ ವಾಸಿಸ್ತಾನೆ. Praise the Lord. Hallelujah. ಹೃದಯವೇ ನಿನ್ನ ದೇವಾಲಯ ಆಗಿರಬೇಕು. Praise the Lord. ಆ ದೇವಾಲಯ ಆಗಿರುವಾಗ ಶುದ್ಧ ಹೃದಯ, ಅದಕ್ಕೆ ಶುದ್ಧೀಕರಣ ಬೇಕು.
Hallelujah.
Praise the Lord. Hallelujah. ನಿರ್ಮಲ ಮನಸ್ಸು, ಅದಕ್ಕೆ ಶುದ್ಧ ಬೇಕು. ಅದೆಲ್ಲಕ್ಕೂ ಆತನ ರಕ್ತ. Hallelujah. Praise the Lord.
Praise the Lord.
ರಾತ್ರಿ ವೇಳೆಯಲ್ಲಿ ಒಂದು ಮಾತು ಹೇಳ್ತೇನೆ, ಅವನು ಅರಿಯದವರು, ಅವನು ಗೊತ್ತಿಲ್ಲದರು ಕೂಡ ಕಾಣ್ತಾರೆ, ಯೇಸು ಕ್ರಿಸ್ತನ ಬೇಗ ಬರ್ತಾನೆ. ಮಾರ್ಕನ ಸುವಾರ್ತೆ 13:24 ಮತ್ತೆ ಮುಗಿಸುವ. ಮಾರ್ಕನ ಸುವಾರ್ತೆ 13:24
ಮಾರ್ಕನ ಸುವಾರ್ತೆ 13:26.
13:24.
ಆಗ ಮನುಷ್ಯಕುಮಾರನು ಬಹು ಬಲದಿಂದಲೂ ಮಹಿಮೆಯಿಂದಲೂ.
ಸ್ವಲ್ಪ ಮುಂದೆ ಓದಿ, ಮುಂದೆ ಸ್ವಲ್ಪ ಮುಂದೆ.
ಇದಲ್ಲದೆ ಆ ದಿನಗಳಲ್ಲಿ ಆ ಸಂಕಟ ತೀರಿದ ಮೇಲೆ ಸೂರ್ಯನು ಕತ್ತಲಾಗಿ ಹೋಗುವನು, ಚಂದ್ರನು ಬೆಳಕು ಕೊಡದೆ ಇರುವನು, ನಕ್ಷತ್ರಗಳು ಆಕಾಶದಿಂದ ಉದುರುತ್ತಿರುವವು, ಆಕಾಶದಲ್ಲಿರುವ ಶಕ್ತಿಗಳು ಕದಲುವವು.
ಎಸ್. ಹಲ್ಲೆಲೂಯಾ. ಎಸ್. ಆಮೆನ್.
ಆಗ ಮನುಷ್ಯಕುಮಾರನು ಬಹುಬಲದಿಂದಲೂ ಮಹಿಮೆಯಿಂದಲೂ ಮೇಘಗಳಲ್ಲಿ ಬರುವುದನ್ನು ಕಾಣುವರು.
ಹಲ್ಲೆಲೂಯಾ. ಆ
ಮತ್ತು ಆತನು ತನ್ನ ದೂತರನ್ನು ಕಳುಹಿಸಿ ತಾನು ಆದುಕೊಂಡವರನ್ನು ಭೂಮಿಯ ಕಟ್ಟಕಡೆಯಿಂದ ಆಕಾಶದ ಕಟ್ಟ ಕಡೆಯವರೆಗೂ ನಾಲ್ಕು ದಿಕ್ಕುಗಳಿಂದ ಒಟ್ಟುಗೂಡಿಸುವನು.
ಆ <laughs> ಆ
ಅಂಜೂರದ ಮರದ ದೃಷ್ಟಾಂತ.
ಸಾಕು ಸಾಕು ಸಾಕು. ನಾಲ್ಕು ಕಡೆ ಒಟ್ಟುಗೂಡಿಸುವಾಗ ಆಗ ನಾನು ಹೇಳಿದ ಹಾಗೆ ಯೇಸು ಕ್ರಿಸ್ತನ್ನು ಬಿಲಿಯನ್ ಜನ ಪ್ರೀತಿಸಿದ್ದಾರೆ, ನೋಡಿದ್ದಾರೆ, ಅಪ್ಪ ಮಾಡಿದ್ದಾರೆ. ನಾಲ್ಕು ದಿಕ್ಕು ಅಂತ ಹೇಳುವಾಗ ಅವನ ಕನ್ಯೆಯನ್ನು ಅವನು ಒಟ್ಟಿಗೆ. Praise the Lord, hallelujah. ನಾಲ್ಕು ದಿಕ್ಕಿಂದ ಯಾರು ಕೂಡಿಸಿತು? Praise the Lord. ಅವನಿಗೆ ನಿಶ್ಚಿತ ಆದ ಮದನಗಿತ್ತಿಯನ್ನು ದೇವರು ಒಟ್ಟುಗೂಡಿಸ್ತಾರೆ. ಅದ್ರಲ್ಲಿ ನಾನು ಮತ್ತೆ ಇರಬೇಕು. Praise the Lord, hallelujah. ನಾನು ಮತ್ತೆ ನೀನು ದೇವರ ವಾಕ್ಯಕ್ಕೆ ಬರದ ಹೇಳಿಗೆ ವಿಧೇಯರಾಗಬೇಕು. Praise the Lord. ಬಹಳ ಒಳ್ಳೆ ಕೀರ್ತನೆ. ದೇವರು ನಮ್ಗೆ ಗೊತ್ತಿರೋ ಅದೇ ಕೀರ್ತನೆ. ದೇವರ ಸೃಷ್ಟಿ ಏನಾಗ್ತದೆ? ದೇವ್ರಿಗೆ ದೇವರಾಗ್ತದೆ. ನಾನು ದೇವರಾಗ್ತೇನ? ನಾನು ಇನ್ನೊಬ್ಬರಿಗೆ ಕೇಳಿ, ನನಗೆ ನಾನು Praise the Lord, hallelujah. ನಾನು ದೇವರ ವಾಕ್ಯಕ್ಕೆ ಇದೇನಾಗ್ತೇನ? ಖಾಲಿ ಶೆಟ್ಟಿ ಶೆಟ್ಟಿಯಲ್ಲಿ ನಿಮ್ಮ ಹತ್ರ ಬಂಟು ಕೊಚ್ಚಿ ತಗೊಳ್ತಿದ್ದೇನ? Praise the Lord. ಖಾಲಿ ಇಲ್ಲ. ಇದು ನಿಮಗೆ ಹೇಳೋ ಮುಂಚೆ ಒಂದು ಖಾಲಿ ಮತ್ತು ನಾಲ್ಕು ನನಗೆ. Praise the Lord, hallelujah. ನಾನು ಎಷ್ಟು ದೇವರ ವಾಕ್ಯ ಓದ್ತಿದ್ದೇನೆ, ಎಷ್ಟು ದೇವರ ಪರಿಶುದ್ಧ ಜೀವಿತ ಮಾಡ್ತೇನೆ, ಎಷ್ಟೋ ದೇವರಿಗೆ ಮೊಣಕಾಲಾಗ್ತೇನೆ, ಎಷ್ಟೊತ್ತು ದೇವರನ್ನು. Praise the Lord, hallelujah. 3-4 ಗಂಟೆ ತನಕ ಬೆಳಿಗ್ಗೆ ಪ್ರೇಯರ್ ಮಾಡ್ತೇನೆ. ಹಲ್ಲೆಲೂಯಾ. ಇದು ದೇವರಿಗೆ ಸ್ತೋತ್ರ ಸಲ್ಲಿಸುವ ಸಮಯ. Praise the Lord. ಆಮೇಲೆ 2 ಗಂಟೆ ದೇವರ ಕೆಲಸ ಕೂತ್ಕೊಳ್ತೇನೆ. Praise the Lord, hallelujah. ದಿನ 5-6 ಚಾಪ್ಟರ್ ಓದ್ತೇನೆ. ಇದೆಲ್ಲ ಅವ್ನು ನೋಡ್ತಾರೆ, ಇದು ನೋಡ್ದವನು. Praise the Lord. ಇದು ನಾವು ಮಾಡುವಾಗ ನಮ್ಮಲ್ಲಿರುವ ಸುಳ್ಳು, ಮೋಸ, ವಂಚನೆ, ಕಪಟ, ಅಹಂಕಾರ, ಈಗೋ, ಇದು Praise the Lord. ಇದು ನಮ್ಮಲ್ಲಿ ಬರುವಾಗ ಅದು ಹೋಗ್ತದೆ. ಅದಕ್ಕೆ ಹೇಳಿದ್ರು ಇವತ್ತು ಬ್ರದರ್ ಹೇಳಿದ ಹಾಗೆ ಆಕಾಶವು ದಿನ ದಿನ ಮಾತಾಡ್ತದೆ. ಅಪೊಸ್ತಲ ಪೌಲ ಹೇಳ್ತಾನೆ, ನಮಗೆ ದೇವರು ದಿನಾ ನೂತನ ಸ್ವಭಾವ ಅಂತೆ. Praise the Lord, hallelujah. ನೂತನ ಸ್ವಭಾವ ತುಂಬಿಸ್ತಾ ಯಾರು? ಆ ನೂತನ ಕೃಪೆ ಯೇಸು ಕ್ರಿಸ್ತನ. Praise the Lord, hallelujah. ಇವತ್ತು ನನ್ನ ಪ್ರಿಯ ಸಹೋದರ ಸಹೋದರಿ, ಯೇಸು ಕ್ರಿಸ್ತನ ಮರಣ ಬಹಳ ಹತ್ತಿರ ಉಂಟು, ಬಹಳ ಹತ್ತಿರ ಉಂಟು. ಇವತ್ತು ನಾನು ಮತ್ತು ನೀನು ಆತನ ಮೇಘದ ತೇಜಸ್ಸಾಗಿ ಇದ್ದೇವಂತ ಈ ರಾತ್ರಿಯಲ್ಲಿ ನಮ್ಮನ್ನು ಪರೀಕ್ಷಿಸಿಕೊಳ್ಳುವ ನಮಗೆ ಗೊತ್ತುಂಟು. ಒಂದು ದಿನ ತಡ ಆಗಿರ್ಬೋದು, ಯೇಸು ಕ್ರಿಸ್ತ ಮಾರ್ಪಾಡಿಲ್ಲ. ನಮ್ಮನ್ನೇ ನಾವು ದೇವರು ಒಪ್ಪಿಸಿಕೊಡುವ, ನಮ್ಮನ್ನೇ ದೇವರಿಗೆ ವಿಧೇಯರಾಗುವ ದೇವರು ನಮ್ಮನ್ನು ಖಂಡಿತವಾಗಿ ಕೈ ಬಿಡುವುದಿಲ್ಲ. ಅವನು ನಮ್ಮೊಳಗೆ ತೇಜಸ್ಸು ಇದ್ದುಕೊಂಡು ನಮ್ಮ ನಡೆಸ. Praise the Lord. ಇದು ಬ್ರದರ್ ಹೇಳಿದಾಗೆ ಅದ್ಭುತ ಕಾಣಲಿಕ್ಕೆ ನಾವು ಎಡಬಲಕ್ಕೆ ಹೋಗುದು ಬೇಡ, ದೇವರ ಸೃಷ್ಟಿಯನ್ನೇ ನೋಡೋ ಗೊತ್ತುಂಟು. ನಮ್ಮ ನಾನು ಮತ್ತು ನೀವು ಆರಿಸಿದವರು ಜೀವನ ದೇವರು. Praise the Lord, hallelujah. ಅದ್ಭುತ ಕಾಣಲಿಕ್ಕೆ ಕೈ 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 ಇಡಿ, ಬಿಡ್ಲಿ ಬೀಳಿ ಬೀಳಿ ಅದು ಬೇಡ. ಅದ್ಭುತ ದೇವರನ್ನೇ ಮಹಿಮೆಪಡಿಸುವ. Praise the Lord. ದೇವರನ್ನೇ ಇವತ್ತು ಅವರು ಆರಾಧನೆ ಮಾಡಿದಾಗೆ ಆಚರಿಸುವ, ಆತನೇ ನಮ್ಮ ಬಂಡೆ ಆಗಿರಲಿ, ಆತನೇ ನಮ್ಮ ಕೋಟೆ ಆಗಿರಲಿ, ಆತನೇ ಬಲವಾಗಿರಲಿ, ಅದೇ ನಮ್ಮ ಅದ್ಭುತ. Praise the Lord. ಯಾಕೆಂತ ಹೇಳುವಾಗ ಎಲ್ಲರಿಗಿಂತ ಮೇಲೆ ಅದ್ಭುತ ಉಸಿರಾಡ್ತೇವಲ್ಲ, ಆತನ ಕೃಪೆ. Praise the Lord.
Hallelujah.
ಇವತ್ತಿನವರೆಗೆ ಅವನು ನಂಬಿಗಸ್ತ ನಮ್ಮನ್ನು ನಡೆಸ್ತಾನೆ, ಇನ್ನು ಮುಂದೆ ಕೂಡ ನಡೆಸ್ತಾನೆ. ಆದರೆ ನಾವು ಆತನ ಇದೇ ನಾವು ಈ ವಾಕ್ಯದಿಂದ ದೇವರು ನಮ್ಮನ್ನು ಆಶೀರ್ವದಿಸಲಿ. ಆಮೇನ್.